ಇಷ್ಟೆಲ್ಲ ತಾಪತ್ರಗಳ ಮಧ್ಯೆನೂ ಕೂಡ ಅಭಿವೃದ್ಧಿನೂ ಆಗಿದೆ, ಸುಧಾರಣೆಗಳು ಆಗಿದ್ದಾವೆ. ಆದರೆ ಅದು ಇನ್ನೂ ಜನರ ಜೀವನ ಸುಧಾರಣೆ ಆಗಲಿಕ್ಕೆ ಇನ್ನೂ ಸಾಕಾಗ್ತಾ ಇಲ್ಲ. ಇಲ್ಲಿ ಜನರ ಜವಾಬ್ದಾರಿ ಜೊತೆಗೆ ರಾಜಕೀಯ ಪಕ್ಷಗಳ ಜವಾಬ್ದಾರಿ ಇದೆ, ಹಾಗೇನೆ ಅಧಿಕಾರಿಗಳ ಜವಾಬ್ದಾರಿ ಇದೆ, ಹಾಗೇನೆ ಜುಡಿಷಿಯರಿ ಜವಾಬ್ದಾರಿ ಇದೆ. ಎಷ್ಟೋ ಸಂದರ್ಭಗಳಲ್ಲಿ ನ್ಯಾಯ ವಿಳಂಬ ಆಗ್ತಾ ಇದೆ ಅಂತ ಅನಿಸ್ತಾ ಇಲ್ವಾ? ಎಷ್ಟೇ ಅಭಿವೃದ್ಧಿಯನ್ನು ಮಾಡಿದ್ರು ಕೂಡ ನಮ್ಮ ನಡವಳಿಕೆಗಳು ಎಷ್ಟೇ ಚೆನ್ನಾಗಿದ್ರು ಪರಿಸರನು ನಾವು ಸರಿಯಾದ ರೀತಿಯಲ್ಲಿ ಕಾಪಾಡ್ಕೊಳ್ಳದೆ ಹೋದರೆ ನಮಗೆ ಆತಂಕ ತಪ್ಪಿದ್ದಲ್ಲ. ನಾವು ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಮಹಿಳೆಯರು ಆ ಜಿಲ್ಲೆಗಳು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಿದೆ ಅಂತಂದರೆ ಅದಕ್ಕೆ ಕಾರಣ ಅಲ್ಲಿನ ಮಹಿಳೆಯರು. ಲೋಪದೋಷ ಇಲ್ಲದೆ ಯಾವುದೇ ಒಬ್ಬ ಮನುಷ್ಯನು ಇರೋಕ್ಕಾಗಲ್ಲ, ವ್ಯವಸ್ಥೆ ಇರೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ಪ್ರಮಾಣದಲ್ಲಿ ಲೋಪದೋಷಗಳಿದ್ದಾವೆ, ಎಷ್ಟು ಪ್ರಮಾಣದಲ್ಲಿದ್ದಾವೆ, ನೀವು ತಿದ್ಕೊಳ್ಳೋಂಥ ಪ್ರಯತ್ನಗಳಾಗಬೇಕಲ್ಲ, ಮತ್ತೆ ಅದೇ ರಿಪೀಟ್ ಆಗಬಾರ್ದು.
ಅಲ್ಲ, ನಾವು ಇಷ್ಟೊತ್ತಿನವರೆಗೆ ಮಾತಾಡಿದ್ದು ನಿಮ್ಮ ವೈಯಕ್ತಿಕ ನಡೆ ಅಥವಾ ವೈಯಕ್ತಿಕ ಪ್ರಯಾಣ ಅನ್ನೋದಕ್ಕಿಂತ ರಾಜಕೀಯಕ್ಕೆ ಬಂದು ನೀವು ಇಷ್ಟು ದಶಕಗಳ ಕಾಲ ನಿಮ್ಮ ಅನುಭವ, ಅನುಭೂತಿ ಮತ್ತು ದರ್ಶನದ ಒಂದು ಸತ್ಯಗಳನ್ನು ಇಟ್ಕೊಂಡು ಮಾತಾಡಿದ್ರಿ. ಈ 75 ವರ್ಷದಲ್ಲಿ ಕೊನೆಗೂ ನಾವು ಕಂಡದ್ದೇನು ಅಂತಂದರೆ, ಈ ವರ್ತಮಾನದಲ್ಲಿ ಅದು ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ಪ್ರಜಾಪ್ರಭುತ್ವದ ಮೌಲ್ಯಗಳು, ಸಾಂವಿಧಾನಿಕ ಮೌಲ್ಯಗಳ ಒಂದು ದೃಷ್ಟಿಯಲ್ಲಿ ಇಟ್ಟುಕೊಂಡು ಜನರಿಗೆ ಏನನ್ನು ಕೊಡಬೇಕಾಗಿತ್ತೋ, ಜನಮುಖಿಯಾಗಿ ಏನನ್ನು ಮಾಡಬೇಕಾಗಿತ್ತೋ ಅದನ್ನು ಮಾಡುವ ಬದಲು ಅಧಿಕಾರಕ್ಕಾಗಿ, ಅದರ ಸ್ಥಿರತೆಗಾಗಿ, ಅದರ ಸ್ಥಿರೀಕರಣಕ್ಕಾಗಿಯೇ ನಾವು ಹೆಚ್ಚು ಕೆಲಸ ಮಾಡ್ತಾ ಇದ್ದೇವೆ ಅಂತ ಅನಿಸ್ತದೆ. ನಾವು ಮುಂದಿನ ಜನಾಂಗಕ್ಕೆ ಏನನ್ನು ಬಿಟ್ಟು ಹೋಗ್ತೇವೆ? ವೋಟ್ ಬ್ಯಾಂಕ್ ರಾಜಕಾರಣವೇ ಮುಖ್ಯ ಆದರೆ, ತುಷ್ಟೀಕರಣವೇ ಮುಖ್ಯ ಆದರೆ, ಸಂಖ್ಯಾಧಾರಿತ ಆಡಳಿತವೇ ಅದರ ಮೇಲೇ ಕಾನ್ಸಂಟ್ರೇಟ್ ಮಾಡುವುದೇ ನಮಗೆ ಮುಖ್ಯ ಆದರೆ, ಕೊನೆಗೆ ಸಮಾಜ, ಸಂಸ್ಕೃತಿ, ದೇಶ ಏನು?
ಖಂಡಿತವಾಗ್ಲೂ ಗಂಭೀರವಾಗಿ ಇದೊಂದು ಜಾಯಿಂಟ್ ರೆಸ್ಪಾನ್ಸಿಬಿಲಿಟಿ ಇದೆ, ಜಾಯಿಂಟ್ ರೆಸ್ಪಾನ್ಸಿಬಿಲಿಟಿ ಇದೆ. ಬಟ್ ಎಲ್ಲೋ ಅಂದರೆ ನಿರಾಶೆ ಆಗಬೇಕು ಅಂತ ನಾನು ಹೇಳ್ತಾ ಇಲ್ಲ. ಇಷ್ಟೆಲ್ಲ ಅಧ್ವಾನಗಳ ಮಧ್ಯೆ, ಇಷ್ಟೆಲ್ಲ ತಾಪತ್ರಗಳ ಮಧ್ಯೆನೂ ಕೂಡ ಇಷ್ಟೆಲ್ಲ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯಗಳಲ್ಲಿ ನಾವು ಪ್ರಗತಿ ಸಾಧಿಸಿದ್ದೇವಲ್ಲ ಅಲ್ವಾ?
ಹೌದೌದು.
ಇಷ್ಟೆಲ್ಲ ಅಧ್ವಾನಗಳ ಮಧ್ಯೆ, ಇಷ್ಟೆಲ್ಲ ತಾಪತ್ರಗಳ ಮಧ್ಯೆನೂ ಕೂಡ ಅಭಿವೃದ್ಧಿನೂ ಆಗಿದೆ, ಸುಧಾರಣೆಗಳು ಆಗಿದ್ದಾವೆ. ಆದರೆ ಅದು ಇನ್ನೂ ಜನರ ಜೀವನ ಸುಧಾರಣೆ ಆಗಲಿಕ್ಕೆ ಇನ್ನೂ ಸಾಕಾಗ್ತಾ ಇಲ್ಲ. ಆಡಳಿತದ ಸುಧಾರಣೆ ಇನ್ನೂ ಸಾಕಾಗ್ತಾ ಇಲ್ಲ. ಅಭಿವೃದ್ಧಿ ಅನ್ನುವಂಥದ್ದು ನಿರಂತರ. ಈ ಅಭಿವೃದ್ಧಿ ಒಂದೇ ರಾತ್ರಿಗೆ ಒಂದೇ ವರ್ಷದಲ್ಲಿ ಮಾಡಲಿಕ್ಕೆ ಮುಗ್ದೋಗುತ್ತಲ್ಲ, ಮುಗಿಯೋಕ್ಕೆ ಸಾಧ್ಯ ಇಲ್ಲ. ಅದು ಅಭಿವೃದ್ಧಿ ಅನ್ನೋದು ನಿರಂತರವಾಗಿರುತ್ತೆ. ಅದನ್ನು ಕೂಡ ಇಷ್ಟರ ಮಧ್ಯೆ ಜನರ ಬದುಕು ಇನ್ನೂ ಸುಧಾರಣೆ ಆಗಬೇಕಾಗುತ್ತೆ, ಖಂಡಿತವಾಗ್ಲೂ ಕೂಡ ಆಗಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾವು ಅಭಿವೃದ್ಧಿ ಹೊಂದ್ತಾ ಇದ್ದೀವಿ ಅಂತ ಹೇಳಿ ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಪ್ರಯತ್ನಗಳಲ್ಲಿ ನಾವು ಹಿಂದೆ ಬೀಳುವಂಥದ್ದು ಸರಿಯಾಗೋದಿಲ್ಲ.
ನಾವು ಯಾರ ಜೊತೆ ಕಾಂಪೀಟ್ ಮಾಡಬೇಕು ಅಂತ ಹೇಳಿದರೆ ಅಭಿವೃದ್ಧಿ ಹೊಂದಿರುವಂಥ ದೇಶಗಳು, ಅಭಿವೃದ್ಧಿ ಹೊಂದ್ತಾ ಇರುವಂಥ ದೇಶಗಳ ಜೊತೆಗೆ ನಾವು ಕಾಂಪೀಟ್ ಮಾಡಬೇಕಾಗಿದೆ. ಅದರಿಂದ ಸಮಗ್ರವಾಗಿ ಆಲೋಚನೆ ಮಾಡಬೇಕಾಗಿದೆ. ಇಲ್ಲಿ ಜನರ ಜವಾಬ್ದಾರಿ ಜೊತೆಗೆ ರಾಜಕೀಯ ಪಕ್ಷಗಳ ಜವಾಬ್ದಾರಿ ಇದೆ, ಹಾಗೆಯೇ ಅಧಿಕಾರಿಗಳ ಜವಾಬ್ದಾರಿ ಇದೆ, ಹಾಗೆಯೇ ಜುಡಿಷಿಯರಿ ಜವಾಬ್ದಾರಿ ಇದೆ. ಎಷ್ಟೋ ಸಂದರ್ಭಗಳಲ್ಲಿ ನ್ಯಾಯ ವಿಳಂಬ ಆಗ್ತಾ ಇದೆ ಅಂತ ಅನಿಸ್ತಾ ಇಲ್ವಾ?
ಅಯ್ಯೋ, ಅನಿಸ್ತಾ ಇರುವುದೇನು.
ಎಷ್ಟೋ ಸಂದರ್ಭಗಳಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷಣೆ ಆಗ್ತಾ ಇಲ್ಲ ಅಂತಕ್ಕಂಥ ಅಭಿಪ್ರಾಯಗಳಿದ್ದಾವಲ್ಲ, ಅದು ಆದರೆ ಸುಧಾರಣೆಗಳಾಗ್ತವೆ. ಒಂದು, ನ್ಯಾಯ ವಿಳಂಬ ಆಗಬಾರ್ದು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವಂಥ ವಾತಾವರಣ ನಿರ್ಮಾಣ ಆದರೆ ಏನಾಗುತ್ತೆ, ಜನ ಅಲರ್ಟ್ ಆಗೋಗ್ಬಿಡ್ತಾರೆ. ಸೊ ನಾವೆಲ್ಲ ಹೇಗಂದ್ರೆ ಹಾಗೆಲ್ಲ ನಡ್ಕೊಳಕ್ಕಾಗೋದಿಲ್ಲ. ನಾವು ಹೇಳೋರು ಕೇಳೋರು ಇದ್ದಾರೆ, ಹೇಳೋರು ಕೇಳೋರು ನಿಧಾನ ನಡೆನ ಅನುಸರಿಸಲ್ಲ. ಅವರು ಹೇಗೆ ಆದೇಶಗಳನ್ನು ಕೊಡಬೇಕು ಕೊಡ್ತಾರೆ ಅಂತ ಹೇಳಿ ಶುರು ಮಾಡಿದ್ರೆ ಅದು ಬದಲಾವಣೆಗಳು ಬರುತ್ತೆ. ಮಾಧ್ಯಮಗಳ ಜವಾಬ್ದಾರಿ ಭಾಳ ದೊಡ್ಡ ಪ್ರಮಾಣದಲ್ಲಿದ್ದಾವೆ. ಯಾಕಂತಂದರೆ ಈಗ ಎಲೆಕ್ಟ್ರಾನಿಕ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಭಾಳ ಬೇಗ ಜನಗಳ ಮೇಲೆ ಪ್ರಭಾವ ಬೀರುತ್ತೆ. And this is a global village ಇವತ್ತು.
ಹೌದೌದು,
ಇದು ಗ್ಲೋಬಲ್ ವಿಲೇಜ್. ಇದು ನಾವಿಲ್ಲಿ ಕೂತಿದ್ದೇವೆ, ಇಡೀ ಪ್ರಪಂಚದ ಆಗುಹೋಗುಗಳನ್ನು ನಾನಿಲ್ಲಿ ನೋಡ್ಕೋಬೋದು, ಬೇಕಾದ ಮಾಹಿತಿಗಳನ್ನು ಇಲ್ಲಿ ನಾನು ತಗೊಳ್ಬೋದು. ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಯಾರ ಜೊತೆಗಾದರೂ ನಾನು ಇಲ್ಲಿಂದ ಕೂತು ನಾನು ಮಾತಾಡ್ಬೋದು.
ಸಂವಹನ ಮಾಡ್ಬೋದು,
ಇಂಥ ಒಂದು ಸಂದರ್ಭದಲ್ಲಿ ಅಂದರೆ ವಿಜ್ಞಾನ ಅಷ್ಟು ಬೆಳೆದಿದೆ. ಅಂದರೆ ಚಂದ್ರಲೋಕಕ್ಕೆ ಹೋಗಿ ಲ್ಯಾಂಡ್ ಆಗುವಂಥ ಒಂದು ಸಂದರ್ಭದಲ್ಲಿ ನಾವಿದ್ದೇವೆ. ಸೊ ಕೂತ್ ಕಡೆ ಇಡೀ ಪ್ರಪಂಚದ ಜೊತೆಗೆ ನಾವು ಸಂವಾದ ಮಾಡ್ಬೋದು, ನೋಡ್ಬೋದು, ತಿಳ್ಕೊಬೋದು, ಕೇಳ್ಬೋದು. ಇದೆಲ್ಲವೂ ಕೂಡ ಇರುವಂಥ ಒಂದು ಸಂದರ್ಭದಲ್ಲಿ ಸುಧಾರಣೆ ಆಗದೇ ಇದ್ದರೆ ಖಂಡಿತವಾಗ್ಲೂ ಕೂಡ ಅದು ಭಾಳ ದೊಡ್ಡ ದುರಂತ ಆಗುತ್ತೆ ಇದನ್ನು ಕೂಡ. ಆಮೇಲೆ ಪರಿಸರನ ನಾವು ಸರಿಯಾದ ರೀತಿಯಲ್ಲಿ ಇನ್ನೂ ಕಾಪಾಡ್ಕೋತಾ ಇಲ್ಲ.
ನಾಶ ಮಾಡ್ತಾ ಇದ್ದೇವೆ.
ಪರಿಸರನ ಅದು ಗಾಂಧಿ ಹೇಳಿದ್ರಲ್ಲ, ಅದು ನಮ್ಮ ಅನುಕೂಲಕ್ಕಿರುವಂಥದ್ದು, ದುರುಪಯೋಗಕ್ಕಲ್ಲ. ಅದು ಕೂಡ ಪರಿಸರನ ಉಪಯೋಗ ಮಾಡ್ಕೊಳ್ಳದೆ ನಾವೇನು ಜನರು ಬದುಕಕ್ಕಾಗೋದಿಲ್ಲ. ಈಗ ಮರನೇ ತೆಗೆದುಕೊಳ್ಳದೆ ಆದರೆ ಬದುಕಕ್ಕಾಗೋದಿಲ್ಲ.
ಹೌದು,
ಆದರೆ ಮರನ ಕಡಿಯೋದು ಅಂದರೆ, ಕಡ್ದಾಕೋದು ಅಂದರೆ ಮನಸ್ಸಿಗೆ ಬಂದ ರೀತಿಯಲ್ಲಿ ಕಾಡನ್ನು
ಕೊನೆಗೆ ನೀರಿಗೂ ಗತಿ ಇರುವುದಿಲ್ಲ ಅಷ್ಟೆ.
ಈಗ ಬೇರೆದನ್ನೇನಾದರೂ ಉತ್ಪಾದನೆ ಮಾಡ್ಬೋದು, ನೀರನ್ನು ನಾವು ಉತ್ಪಾದನೆ ಮಾಡೋಕ್ಕಾಗತ್ತಾ? ಅದು ಭೂಮಿಯಿಂದನೇ ತಗೋಬೇಕು. ನಾವು ಭೂಮಿಯಿಂದ ತಗೋಬೇಕು, ಇಲ್ಲ ಮಳೆ ಬರಬೇಕು, ಇಲ್ಲ ಸಮುದ್ರದಿಂದ ಬರಬೇಕು, ಇಲ್ಲ ನದಿಯಿಂದ ತಗೋಬೇಕು. ಪ್ಲಾಸ್ಟಿಕ್ಕನ್ನು ಹೆಂಗೆ ಬಳಸಬೇಕು ಅನ್ನೋ ವಿವೇಚನೆ ನಾವು ಕಳ್ಕೊಳ್ತಾ ಇದ್ದೀವಿ.
ನದಿಗಳನ್ನು ಹಾಳು ಮಾಡಿದ್ದೇವೆ.
ಪ್ರಾಣಿಗಳು ಪ್ಲಾಸ್ಟಿಕ್ ತಿನ್ನುವಂಥ ದುಸ್ಥಿತಿಗೆ ನಾವು ಹಸುಗಳನ್ನು ನಾವು ತಳ್ತಾ ಇದ್ದೀವಿ.
ಹೌದು ಹೌದು,
ಸೊ ಪರಿಸರನ ಸಮತೋಲನ ಮಾಡದೇ ಇದ್ದರೆ ಸೊ ಅಲ್ಲಿನೂ ಕೂಡ ನಮ್ಮ ನಮ್ಮ ಆತಂಕಗಳು ಇದ್ದೇ ಇರ್ತವೆ. ನಾವು ಎಷ್ಟೇ ಅಭಿವೃದ್ಧಿಯನ್ನು ಮಾಡಿದ್ರೂ ಕೂಡ, ನಮ್ಮ ನಡವಳಿಕೆಗಳು ಎಷ್ಟೇ ಚೆನ್ನಾಗಿದ್ದರೂ ಪರಿಸರನೂ ನಾವು ಸರಿಯಾದ ರೀತಿಯಲ್ಲಿ ಕಾಪಾಡ್ಕೊಳ್ಳದೆ ಹೋದರೆ ನಮಗೆ ಆತಂಕ ತಪ್ಪಿದ್ದಲ್ಲ ನಾವು. ಸೊ ಹಾಗಾಗಿ ಧಾರ್ಮಿಕ ಕ್ಷೇತ್ರದಲ್ಲಿರೋ ಜನರ ಜವಾಬ್ದಾರಿನೂ ಕೂಡ ಇದ್ದಾವೆ. ಅವರವರ ಜವಾಬ್ದಾರಿಗಳನ್ನು ಅವರು ಮಾಡ್ಕೊಂಡು ಹೋದರೆ ಇದು ಬೆಸ್ಟ್ ಆನ್ಸರ್ ಏನು ಗೊತ್ತಾ?
ನಿರ್ವಹಿಸಿಬಿಟ್ರೆ
ನಮ್ಮ ಮಹಿಳೆಯರೇ ಬೆಸ್ಟ್ ಆನ್ಸರ್. ನಾನು ಈ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಗಣೇಶ್ ಅವರೇ. ಈಗ ನಮ್ಮ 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 ತಾಯಿ ಯಾವುದೂ ಯೂನಿವರ್ಸಿಟಿಗೆ ಹೋಗಿರಲಿಲ್ಲ, ಗ್ರ್ಯಾಜುಯೇಷನ್ ಏನು ಅಲ್ಲ. ಆದರೆ ನಮ್ಮ ತಾಯಿ, ನಾನು ಬೇರೆಯವ್ರನ್ನ ಉದಾಹರಣೆ ಕೊಡೋದಿಲ್ಲ, ನನ್ನ ತಾಯಿನೇ ನಾನು ಉದಾಹರಣೆ ಕೊಡ್ತೇನೆ. ಈಗ ಒಂದು ಒಂದು ಕುಟುಂಬ ಚೆನ್ನಾಗಿ ನಡ್ಕೋಬೇಕಾದ್ರೆ, ಅದು ಮುಂದೆ ಬರಬೇಕಾದ್ರೆ, ಅಭಿವೃದ್ಧಿ ಆಗಬೇಕಾದ್ರೆ, ಆ ಮನೆ ಮಕ್ಕಳು ಸರಿಯಾದ ರೀತಿಯಲ್ಲಿ ಹೋಗಬೇಕಾದ್ರೆ ಆ ತಾಯಿ ಕಾರಣ ಆಗ್ತಾರೆ.
ಹೌದೌದು,
ಅವರು ಬೆಸ್ಟ್ ಹೋಮ್ ಮಿನಿಸ್ಟರ್ಗಳವರು, ಮಹಿಳೆಯರು ಬೆಸ್ಟ್ ಫಿನಾನ್ಸ್ ಮಿನಿಸ್ಟರ್ಗಳವರು. ಹೇಗೆ ಅಂತೀರಾ? ಈಗ ಹಣ ಬಜೆಟ್ ಅಂದರೆ ಏನು? Where it comes, where it goes, how do utilise.
ಅಷ್ಟೇ.
ನೀವು ಎಲ್ಲಿ ಖರ್ಚು ಮಾಡಬೇಕು, ಎಲ್ಲಿ ಖರ್ಚು ಮಾಡಬಾರ್ದು, ಎಲ್ಲಿ ಅದನ್ನು ನೀವು ಅದನ್ನು ಒಂದು ಅಮೌಂಟನ್ನು ಉಳಿಸ್ಕೋಬೇಕು, ಎಲ್ಲಿ ಸೇವಿಂಗ್ಸ್ ಮಾಡಬೇಕು. ಅದನ್ನು ಆತಂಕ ಬಂದಂಥ ಸಂದರ್ಭಗಳಲ್ಲಿ ಅದರ ಹೆಂಗೆ ಎಚ್ಚರಿಕೆ ವಹಿಸಬೇಕು. ಈಗ ಅವ್ರು ನಮ್ಮ ತಾಯಿಯವರೆಗೆ ಒಂದು 5,000 ರೂಪಾಯಿ ಕೊಟ್ಟರೆ ನಮ್ಮ ತಂದೆಯವರು, ಅದನ್ನೇನು ಮಾಡೋರು ಅವರು? ಬೈಫರ್ಕೇಟ್ ಮಾಡ್ಕೊಳ್ಳೋರು ಅವರು. ಓ, ಈ ತಿಂಗಳಲ್ಲಿ ಯಾವುದಾದ್ರೂ ಹಬ್ಬ ಹರಿದಿನಗಳು ಬರುತ್ತಾ, ಯಾವುದಾದ್ರೂ ಹಬ್ಬ ಹರಿದಿನಗಳಲ್ಲಿ ಅದಕ್ಕೆ ಎಷ್ಟು ಹಣ ಬೇಕಾಗುತ್ತೆ. ಎರಡನೇದು, ಮಕ್ಕಳಿಗೇನಾದರೂ ಆರೋಗ್ಯಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಆಸ್ಪತ್ರೆಗೋ ಮತ್ತೊಂದಕ್ಕೋ ಔಷಧಿಗಳಿಗೋ ಅದಕ್ಕೆ ಎಷ್ಟು ಹಣ ಬೇಕು. ಹಬ್ಬ ಹರಿದಿನಗಳು ಬಂದರೆ ಬಟ್ಟೆನೋ ಮತ್ತೊಂದು, ಮತ್ತು ಪೂಜೆ ಮತ್ತೊಂದು, ಅದಕ್ಕೆ ಎಷ್ಟು ಹಣ ಬೇಕು. ಮತ್ತು ನೆಂಟ್ರಿಸ್ಟ್ ಯಾರಾದರೂ ಬಂದರೆ ಅವ್ರ ಯೋಗಕ್ಷೇಮನ ನೋಡ್ಕೊಳ್ಳೋಕ್ಕೆ ಅದಕ್ಕೆ ಏನಾದರೂ ಹಣ ಬೇಕಾಗುತ್ತೆ. ವಿಶೇಷವಾದಂಥ ಅಡುಗೆಗಳು ಮಾಡೋಕ್ಕೆ ಎಷ್ಟು ಹಣ ಬೇಕಾಗುತ್ತೆ. ಆಮೇಲೆ ಇನ್ಯಾರಾದರೂ ನಮ್ಮ ಕಷ್ಟ ಸುಖಕ್ಕೆ ಆದವ್ರು ಏನಾದರೂ ಅವ್ರ ಕಷ್ಟ ಅಂತ ಬಂದರೆ ಅವ್ರಿಗೇನಾದರೂ ಸಹಾಯ ಮಾಡೋಕ್ಕೆ ಏನಾದರೂ ನಮ್ಮ ಹತ್ರ ಒಂದಷ್ಟು ಹಣ ಇಟ್ಕೋಬೇಕು. ಇದನ್ನು ಆಲೋಚನೆ ಮಾಡಿ ಅವ್ರು ಬೈಫರ್ಕೇಟ್ ಮಾಡ್ಕೋತಾ ಇದ್ರು. ಸೊ ಅಂಥ ಮನಸ್ಥಿತಿಯನ್ನು ನಾವೆಲ್ಲರೂ ಬೆಳೆಸ್ಕೋಬೇಕಾಗುತ್ತೆ. ಅದಕ್ಕೆ ನಮ್ಮ ಮಹಿಳೆಯರು ಅವ್ರು ಭಾಳ ದೊಡ್ಡ ಜವಾಬ್ದಾರಿ ಇವತ್ತು. ಅದಕ್ಕೆ ನಾನು ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಮಹಿಳೆಯರು ಆ ಜಿಲ್ಲೆಗಳು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಿದೆ ಅಂತಂದರೆ ಅದಕ್ಕೆ ಕಾರಣ ಅಲ್ಲಿನ ಮಹಿಳೆಯರು. ಕಾರಣ ಏನು ಅಂತ ಹೇಳಿದ್ರೆ ನೋಡಿ, ಬೆಳಗ್ಗಿನ ಜಾವ 4:30-5 ಗಂಟೆಗೆ ಆ ಮಹಿಳೆಯರೆಲ್ಲರೂ ಎದ್ದೇಳ್ತಾರೆ.
ಹಾಲು ಕರ್ಕೊಳ್ತಾರೆ, ಮತ್ತು ಹಾಲಿನ ಸೊಸೈಟಿಗೆ ಹೋಗಿ ಹಾಲು ಹಾಕ್ಬಿಟ್ಟು ಬಂದು ಆಮೇಲೆ ತೋಟಕ್ಕೆ ಹೋಗ್ಬಿಟ್ಟು ಕಂಬಳಿ ಸೊಪ್ಪು ಮಲ್ಬರಿ ಇದೆಯಲ್ಲ ಅದನ್ನು ಕಟ್ ಮಾಡಿ ಹುಳುಗಳು ಕೊಡ್ತಾರೆ. ಆಮೇಲೆ ತೋಟಕ್ಕೆ ಹೋಗಿ ನೀರು ಕಟ್ಟಿದೆಯಲ್ಲ ಅಂತ ಅಲ್ಲೇ ನೋಡ್ಕೊಂಡು ಬರ್ತಾರೆ. ಆಮೇಲೆ ತಮ್ಮ ಮಕ್ಕಳಿಗೆ ಅಡುಗೆ ಏನಾದರೂ ಮಾಡಿ, ತಿಂಡಿ ಏನಾದರೂ ವ್ಯವಸ್ಥೆ ಮಾಡಿ ಸ್ಕೂಲಿಗೆ ಕಳಿಸಿ ಅವ್ರನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಕೊಡ್ತಾರೆ. ಆಮೇಲೆ ಇವ್ರ ಯಜಮಾನ್ರು ಹೋಗ್ಬೇಕಲ್ಲ ತಾಲೂಕಿಗೋ ಎಲ್ಲಾದರೂ ಬೆಂಗಳೂರು ಕೇಂದ್ರಕ್ಕೋ ತಾಲೂಕಿಗೋ ರೆಡಿ ಮಾಡೋಕ್ಕೆ ಆ ಯಜಮಾನ್ರನ್ನ ಸಿಂಗಾರ ಮಾಡಿ ಅವ್ರನ್ನೆಲ್ಲ ಅವರ ಬೇಕು ಬೇಡಗಳನ್ನು, ಯಾಕೆಂದರೆ ನಮ್ಮಂಥವ್ರಿಂದ ಜಿಂದಾಬಾದ್ಗಳಾಗಕ್ಕೆ ಒಂದಷ್ಟು ಜನ ಬೇಕಲ್ಲ, ಅವ್ರನ್ನ ರೆಡಿ ಮಾಡಿ ಕಳಿಸ್ಬೇಕಲ್ಲ ಅವರು. ಅದನ್ನೆಲ್ಲ ಮಾಡಿ ಅವ್ರು ಊಟ ಮಾಡೋದು ಮಹಿಳೆಯರು ಇವತ್ತಿಗೂ ಕೂಡ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 12 ಗಂಟೆ ಆಗುತ್ತೆ. ಮಧ್ಯದಲ್ಲಿ ಕಾಫಿ ಯಾರಾದರೂ ಕುಡಿಯೋ ಅಭ್ಯಾಸ ಇದ್ದರೆ ಒಂದು ಲೋಟ ಎರಡು ಲೋಟ ಕಾಫಿ ಕುಡಿಬೋದು. ಇಲ್ಲ ಅವರ ಅಲ್ಲ, ಊಟ ಒಟ್ಟಿಗೆ ಮಾಡೋದು, ತಿಂಡಿ ಅಲ್ಲ.
ಬೆಳಗ್ಗೆ ತಿಂಡಿನೇ 12 ಗಂಟೆ ಅಷ್ಟೇ ಒಟ್ಟಿಗೆ.
12 ಗಂಟೆಗೆ ಅವ್ರು ಸ್ನಾನ ಏನಾದರೂ ಮಾಡಿ ಪೂಜೆ ಮಾಡಿ ಊಟ ಮಾಡೋಷ್ಟೊತ್ತು 1 ಗಂಟೆ ಆಗುತ್ತೆ. ಇಷ್ಟು ಶ್ರಮ ತಗೊಳ್ಳೋಂಥ ಮಹಿಳೆಯರು ಇವತ್ತಿಗೂ ಕೂಡ ಇದ್ದಾರೆ, ಇಲ್ಲ ಅಂತಲ್ಲ, ಇವತ್ತಿಗೂ ಕೂಡ ಇದ್ದಾರೆ. ಹಾಗಾಗಿ ಇಂಥ ಒಂದು ಪ್ರಯತ್ನಗಳನ್ನು, ಅದಕ್ಕೆ ನಾವು ಹಿರಿಯರಿಂದ ಕೆಲವು ಕನ್ವೆನ್ಷನ್ಸನ್ನು ಏನು ಡ್ರಾ ಮಾಡಬೇಕು ಅಂತ ಹೇಳಿದ್ರೆ ಇಂಥದನ್ನೇ ನಾವು ಡ್ರಾ ಮಾಡಬೇಕಾಗಿರೋದು. ನಾವು ಏನು ಅವ್ರು ಯೂನಿವರ್ಸಿಟಿಗಳಿಗೆ ಹೋಗದೇ ಇದ್ದರೂ ಕೂಡ, ಈಗ ಇನ್ನೊಂದು ಮಾತನ್ನು ಹೇಳಿ ನಾನು ಮುಕ್ತಾಯ ಮಾಡಲೇಬೇಕಾಗತ್ತೆ.
ಹೌದು,
ಈಗ ಹಿಂದಿನ ಕಾಲದಲ್ಲಿ ಯಾವುದೇ ಹಳೆ ಕಾಲದಲ್ಲಿ ಹೋದರೆ ಒಂದು ಒಳ್ಳೆ ಬೆಟ್ಟ ಇದ್ದರೆ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇರ್ತಾ ಇತ್ತು. ಏನಕ್ಕೆ ಅವ್ರು ಕಟ್ತಾ ಇದ್ರು ಅಂದರೆ ನಾನು ಕೇಳಿ ತಿಳ್ಕೊಳ್ತಾ ಇದ್ದೆ. ಒಂದು ಬೆಟ್ಟದ ಮೇಲೆ ದೇವಸ್ಥಾನ ಕಟ್ಟರೆ ಅದೊಂದು ಪ್ರಶಾಂತವಾಗಿರುತ್ತೆ ಅನ್ನೋದು ಒಂದು ಕಾರಣ. ಎರಡನೇದು, ಆ ದೇವಸ್ಥಾನ ಇದೆ ಅನ್ನೋ ಕಾರಣಕ್ಕೆ ಯಾರೂ ಆ ಬೆಟ್ಟನ ನಾಶ ಮಾಡೋದಿಲ್ಲ. ಈ ಬೆಟ್ಟ ನಮಗೋಸ್ಕರನೇ ಅಲ್ಲ, ಮುಂದಿನ ತಲೆಮಾರಿಗೋಸ್ಕರ ಈ ಬೆಟ್ಟ ಗುಟ್ಟ ಉಳಿಬೇಕು ಅನ್ನೋ ಕಾರಣಕ್ಕೆ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಮಾಡ್ತಾ ಇದ್ರು. ಆಮೇಲೆ ಯಾವುದಾದ್ರೂ ಒಂದು ಊರಿಗೆ ಹೋದ್ರೆ ಒಂದು ದೇವಸ್ಥಾನ ಇರ್ತಾ ಇತ್ತು. ಅವಾಗೇನು ರಂಗಮಂದಿರ ಇರ್ತಾ ಇರಲಿಲ್ಲ, ಅವಾಗೇನು ಪಂಚಾಯತಿ ಹಾಲ್ ಇರ್ತಾ ಇರಲಿಲ್ಲ, ಅವಾಗೇನು ಗೌರ್ಮೆಂಟ್ ಸ್ಕೂಲ್ ಇರ್ತಾ ಇರಲಿಲ್ಲ, ಮದುವೆ ಮಂಟಪ ಇರ್ತಾ ಇರಲಿಲ್ಲ, ಕೋರ್ಟ್ ಹಾಲು ಇರ್ತಿರ್ಲಿಲ್ಲ.
ಮದುವೆ ಮಂಟಪವೂ ಇರ್ತಿರ್ಲಿಲ್ಲ,
ಇದೆಲ್ಲವೂ ದೇವಸ್ಥಾನಗಳು ಕೇಂದ್ರ ಆಗ್ತಾ ಇತ್ತು. ನ್ಯಾಯ ಪಂಚಾಯತಿ ಮಾಡಲಿಕ್ಕೂ ಆಗ್ತಾ ಇತ್ತು, ಹಬ್ಬ ಹರಿದಿನಗಳು ಮಾಡಲಿಕ್ಕೆ ಸಾಂಸ್ಕೃತಿಕವಾದಂಥ ರಂಗಮಂದಿರಗಳು ಆಗ್ತಾ ಇತ್ತು. ಹಾಗೇನೆ ನೀವು ಹೇಳಿದಂಥ ರೀತಿಯಲ್ಲಿ ಮದುವೆ ಮಾಡ್ಕೊಳ್ಳಿಕ್ಕೂ ಕೂಡ ಅದು ಆಗ್ತಾ ಇತ್ತು.
ಮದುವೆ.
ಹಾಗೇನೆ ಆರ್ಟ್ ಆ್ಯಂಡ್ ಕಲ್ಚರ್ನ ಪ್ರಮೋಟ್ ಮಾಡೋಕ್ಕೂ ಆಗ್ತಾ ಇತ್ತು, ಧ್ಯಾನ ಮಾಡೋಕ್ಕಾಗ್ತಾ ಇತ್ತು. ಇದೆಲ್ಲವೂ ಅವರೇನು ಯೂನಿವರ್ಸಿಟಿಗೆ ಹೋಗಿರಲಿಲ್ಲ. ಇದು ಬಹುತೇಕ ಹಳ್ಳಿಗಳಿಗೆ ಹೋದರೆ ಕೆರೆಗಳ ನಿರ್ಮಾಣ ಮಾಡ್ತಾ ಇದ್ರು. ಶ್ರೀಧರ್ ಅವರೇ, ನಿಮಗೆ ನೋಡಿದ್ದೀರಿ, ಈ ಕೆರೆಗಳನ್ನು ನಿರ್ಮಾಣ ಮಾಡಿದ್ದು ಸ್ವಾತಂತ್ರ್ಯ ಬಂದ ಮೇಲೆ ಸರ್ಕಾರಗಳು ಎಷ್ಟು ಅಲ್ಲೊಂದು ಇಲ್ಲೊಂದು ಪ್ರಯತ್ನ ಮಾಡಿದರೆ ಬಹುತೇಕ ಪ್ರಯತ್ನಗಳನ್ನು ಆ ಕಾಲದಲ್ಲೇ ಕೆರೆಗಳನ್ನು ನಿರ್ಮಾಣ ಮಾಡಿದ್ದು.
ಅವತ್ತೇನು ಎಂಜಿನಿಯರಿಂಗ್ ಕಾಲೇಜಸ್ ಇರಲಿಲ್ಲ, ಎಂಜಿನಿಯರ್ಸ್ ಇರಲಿಲ್ಲ. ಸಾಮಾನ್ಯವಾದಂಥ ಜನರು, ರೈತರು, ಭೋವಿ ಸಮುದಾಯದ ಜನರು ಕೆರೆ ಕಟ್ಟೆಗಳನ್ನು ನಿರ್ಮಾಣ ಮಾಡಿದ್ರು. ಅದನ್ನು ಕೂಡ ಆ ಕೆರೆಗಳನ್ನು ಕೂಡ ಹೆಂಗೆ ನಿರ್ಮಾಣ ಮಾಡಿದ್ರು ಅಂತ ಹೇಳಿದ್ರೆ, ಈಗ ನಮ್ಮಲ್ಲಿದೆ ಗೌರಿಬಿದನೂರಲ್ಲಿ ಕೆರೆ ಮೇಲ್ಮಟ್ಟದಲ್ಲಿ ಸ್ಟಾರ್ಟ್ ಆಗುತ್ತೆ, ಆ ಮುಳುಬಾಗಲ್ವರೆಗೂ ಕೂಡ ಹಿಂಗೆ ಹರ್ಕೊಂಡು ಬರುತ್ತೆ. ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ನೀರು ಹಂಗೆ ಆ ಕಾಲುವೆ, ರಾಜಕಾಲುವೆಗಳು ಅಂತ ಹೇಳ್ತಾರೆ. ಅದೆಲ್ಲ ಸರಿಯಾದ ರೀತಿಯಲ್ಲಿ ಉಳಿಸ್ಕೊಳ್ದೇ ಇರೋ ಪರಿಣಾಮನೇ ಇವತ್ತು ನಾವು ಬೆಂಗಳೂರು ನಗರದಲ್ಲಿ ಮತ್ತು ಬೇರೆ ಕಡೆ ದುಸ್ಥಿತಿಗಳನ್ನು ನೋಡ್ತಾ ಇರೋಂಥದ್ದು.
ಮಾಡಿದ ಕೆರೆಯನ್ನು
ರಾಜಕಾಲುವೆಗಳನ್ನು ನಾವು ಸರಿಯಾದ ರೀತಿಯಲ್ಲಿ ದುರುಪಯೋಗ ಮಾಡಿಕೊಂಡಂಥ ಪರಿಣಾಮ ಬೆಂಗಳೂರಿನಲ್ಲಿ ಅಥವಾ ಚೆನ್ನೈ ಅಂತ ಮುಂಬೈ ಅಂತ ನಗರಗಳಲ್ಲಿ ಈ ದುಸ್ಥಿತಿಗಳು ಆಗ್ತಾ ಇರ್ತಕ್ಕಂಥದ್ದು. ಇದು ಕೆರೆಗಳ ನಿರ್ಮಾಣ. ಆ ಕೆರೆಗಳ ಪಕ್ಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನೇ ಇರ್ತಾ ಇರಲಿಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರಲಿಲ್ಲ, ಗುಂಡು ತೋಪುಗಳನ್ನು ಮಾಡ್ತಾ ಇದ್ರು. ಅಂದರೆ ಅಲ್ಲಿ ಒಂದು ವ್ಯವಸಾಯಕ್ಕೆ ಬೇಕಾದಂಥ ಮರ ಗಿಡಗಳನ್ನು ಬೆಳೆಸ್ತಾ ಇದ್ರು, ಆರೋಗ್ಯಕ್ಕೆ ಬೇಕಾದಂಥ ಗಿಡಮೂಲಿಕೆಗಳನ್ನು ಬೆಳೆಸ್ತಾ ಇದ್ರು. ಹೆಲ್ತ್ ಡಿಪಾರ್ಟ್ಮೆಂಟ್ ಏನೂ ಇರಲಿಲ್ಲ, ಆಯುರ್ವೇದಕ್ಕನ್ನೇ ಪ್ರಮೋಟ್ ಮಾಡಿಕೊಂಡ್ರು. ಅಂದರೆ ಯಾವುದು ಇದು ಅಬಂಡೆಂಟ್ ಕಾಮನ್ ಸೆನ್ಸಿಂದ, ಕಮಿಟ್ಮೆಂಟಿಂದ ಆದಂಥ ಪ್ರಯತ್ನಗಳಿವೆಲ್ಲ. ಅಂದರೆ ಈ ಬದುಕು ಭವಿಷ್ಯ ಬರೀ ನಮಗಷ್ಟೇ ಅಲ್ಲ, ಮುಂದಿನ ತಲೆಮಾರುಗಳು ಇದ್ದಾವೆ, ಮುಂದಿನ ಜನಾಂಗಗಳು ಇದ್ದಾವೆ, ಅವರು ಬದುಕು ಬಾಳಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಇವೆಲ್ಲ ಒಂದು ನಮಗೆ ಅವರು ಕೊಟ್ಟು ಹೋಗಿದ್ದಾರೆ. ಆ ಇನ್ಸ್ಪಿರೇಷನ್ನ ನಾವು ಡ್ರಾ ಮಾಡಿದ್ರೆ ನಮ್ಮ ಲೋಪದೋಷಗಳನ್ನು ನಾವು ಕಡಿಮೆ ಮಾಡ್ಕೋಬೋದು. ಲೋಪದೋಷ ಇಲ್ಲದೆ ಯಾವುದೇ ಒಬ್ಬ ಮನುಷ್ಯನು ಇರೋಕ್ಕಾಗಲ್ಲ, ವ್ಯವಸ್ಥೆ ಇರೋಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಯಾವ ಪ್ರಮಾಣದಲ್ಲಿ ಲೋಪದೋಷಗಳಿದ್ದಾವೆ, ಎಷ್ಟು ಪ್ರಮಾಣದಲ್ಲಿದ್ದಾವೆ, ಆಯಾ ಲೋಪದೋಷಗಳನ್ನು ನೀವು ತಿದ್ಕೊಳ್ಳೋಂಥ ಪ್ರಯತ್ನಗಳಾಗಬೇಕಲ್ಲ. ಮತ್ತೆ ಅದೇ ರಿಪೀಟ್ ಆಗಬಾರ್ದು, ಮತ್ತೆ ರಿಪೀಟ್ ಆಗಬಾರ್ದು. ಅಂಥ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಎಲ್ಲರ ಜವಾಬ್ದಾರಿ ಇದೆ ಅಂತ ನಾನು ಅಂದ್ಕೊಳ್ತೇನೆ. ಅದಕ್ಕಾಗಿ ಎಲ್ಲರ ಪ್ರಯತ್ನ ಇರಬೇಕು ಅಂತಲೂ ಅಂದ್ಕೊಳ್ತೇನೆ. ಅಷ್ಟೇ.
So wish all the best sir.
ನಮಸ್ಕಾರ, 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 ನಮಸ್ಕಾರ.
Thank you.